ನಿವೃತ್ತಿ ಹೊಂದಿ ಸ್ವಗ್ರಾಮಕ್ಕೆ ಮರಳಿ ಬಂದ ಯೋಧನಿಗೆ ಗ್ರಾಮಸ್ಥರಿಂದ ಅದ್ದೂರಿಯ ಸ್ವಾಗತ. ಎಲ್ಲಿ ನಡೆದಿದೆ ನೋಡಿಕೊಂಡು ಬರೋಣ ಬನ್ನಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಗುತ್ತಿಗೋಳಿ ಹೊಸಕೋಟೆ ಗ್ರಾಮದಲ್ಲಿ ನಿವೃತ್ತಿ ಹೊಂದಿ ಮರಳಿದ ಯೋಧನಿಗೆ ಗ್ರಾಮಸ್ಥರಿಂದ ಅದ್ದೂರಿ ಸ್ವಾಗತ. ಮೂವತ್ತು ವರ್ಷಗಳಿಂದ ಸೇವೆ ಸಲ್ಲಿಸಿ ಇಂದು ಹೊಸಕೋಟೆ ಗ್ರಾಮಕ್ಕೆ ಆಗಮಿಸಿದ ದಂಪತಿಗಳಿಗೆ ಮೆರವಣಿಗೆ ಮೂಲಕ ಸ್ವಾಗತ ಕೋರುತ್ತಾ ಮಧ್ಯದಲ್ಲಿ ವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಡೊಳ್ಳು ಕುಣಿತ ಬ್ಯಾಂಡ್ ಬಾಜಿಯೊಂದಿಗೆ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮೂಲಕ ಆಗಮಿಸಿ ಶಾಲಾ ಬಾಲಕರಿಂದ ಸನ್ಮಾನಿಸಿಕೊಂಡು ಮುಂದೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಅಧಿಕಾರಿಗಳಿಂದ ಸನ್ಮಾನ ಸ್ವೀಕರಿಸಿಕೊಂಡು ಮುಂದೆ ಗ್ರಾಮದ ದೇವಸ್ಥಾನ ರೇವಯ್ಯ ಸ್ವಾಮಿಗಳ ಮಠಕ್ಕೆ ಹೋಗಿ ಅಲ್ಲಿ ಪೂಜೆ ಪುನಸ್ಕಾರ ಮಾಡಿ ಮೆರವಣಿಗೆಯ ಮೂಲಕ ಭವ್ಯವಾದ ವೇದಿಕೆಗೆ ಆಗಮಿಸಿದ್ರು. ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಪೂಜ್ಯರಿಂದ ನೆರವೇರಿತು. ಅದೇ ಪೂಜ್ಯರಿಂದ ನಿವೃತ್ತಿ ಹೊಂದಿ ಆಗಮಿಸಿದ್ದ ಲಕ್ಷ್ಮಣ್ ಯಲ್ಲಪ್ಪ ಮಾಕಣ್ಣವರ್ ಯೋಧನಿಗೆ ಸನ್ಮಾನಿಸಲಾಯಿತು. ಶಾಲಾ ಬಾಲಕಿಯರಿಂದ ಸ್ವಾಗತ ಗೀತೆ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ನಿವೃತ್ತಿ ಹೊಂದಿದ ಯೋಧನ ಅಣ್ಣನಾದ ಸಿಂಗಾರೆಪ್ಪ ಮಾಕಣ್ಣವರ್ ತನ್ನ ಹಿಂದಿನ ನೆನಪುಗಳನ್ನ ಮೆಲುಕು ಹಾಕಿದ್ರು.
ಮಾನವನಾಗಿ ದುಡಿ, ಇದೇ ಜನ್ಮ ಕಡಿ. ಇವತ್ತಿನ ದಿವಸ ಮೂವತ್ತು ವರ್ಷದ ಪರ್ಯಂತರ ನಮ್ಮ ತಮ್ಮನಾಗಿರ್ತಕ್ಕಂಥ.
ಯೋಧನಿಗೆ ಕಲಿಸಿದಂತ ಗುರುಗಳು ಗುಣಗಾನ ಮಾಡಿದರು. ಇದೇ ಸಂದರ್ಭದಲ್ಲಿ ಯೋಧನು ಕೂಡ ತನ್ನ ಕಷ್ಟದ ದಿನಗಳನ್ನು ನೆನೆಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಪೂಜ್ಯರಾದ ಶ್ರೀ ರೇವಯ್ಯ ಅಜ್ಜನವರು, ತಿಮ್ಮಾಪುರ್ ಅಜ್ಜನವರು ಹಾಗೂ ಮಾಜಿ ಹಾಗೂ ಹಾಲಿ ಯೋಧರ ಅಧ್ಯಕ್ಷರಾದ ಶೇಷಪ್ಪ ಪೋತರೆಡ್ಡಿ, ಒಕ್ಕೂಟದ ಅಧ್ಯಕ್ಷರಾದ ರಂಗಪ್ಪ ಬಂಡಿವಡ್ಡರ್, ಮಹಾಲಿಂಗಪ್ಪ ಕೃಷ್ಣೇಗೌಡ್ರು, ಮಹಂತೇಶ್ ಬಳೆಗಾರ್, ಇನ್ನು ಸುತ್ತಮುತ್ತಲಿನ ಅನೇಕ ನಿವೃತ್ತಿ ಹಾಗೂ ಸೇವೆ ಸಲ್ಲಿಸುತ್ತಿರುವ ಯೋಧರು ಆಗಮಿಸಿದ್ದರು. ಇದೇ ಸಂದರ್ಭದಲ್ಲಿ ಎಲ್ಲ ಯೋಧರಿಗೂ ಮತ್ತು ಯೋಧರ ಪತ್ನಿಯರಿಗೂ ಸನ್ಮಾನ ಕಾರ್ಯಕ್ರಮ ಜರುಗಿತು. ಇದೇ ಸಂದರ್ಭದಲ್ಲಿ ನಮ್ಮ ಸತ್ಯಂ ವಾಹಿನಿಯ ವರದಿಗಾರ ಬಂಡಿವಡ್ಡರ್ ಅವರಿಗೂ ಕೂಡ ಸನ್ಮಾನ ಕಾರ್ಯಕ್ರಮ ನಡೆಯಿತು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.